Murugamalla dargah ಹುಂಡಿಯಲ್ಲಿ 29 ಲಕ್ಷ 55 ಸಾವಿರ ಹಣ ಸಂಗ್ರಹ. dargah ಅಭಿವೃದ್ಧಿ ಪಡಿಸುವುದರಲ್ಲಿ ವಕ್ಫ್ ಇಲಾಖೆ ಸಂಪೂರ್ಣ ವಿಫಲ. ಅಭಿವೃದ್ಧಿ ಕುರಿತು ಪತ್ರಗಳು ಬರೆದು ಸುಸ್ತಾಗಿರುವ ಹಾಲಿ ಸಮಿತಿ. chintamani ತಾಲೂಕಿನ murugmalla ಗ್ರಾಮದ ಹಜರತ್ ammajan bawajan dargah ಹುಂಡಿ ಎಣಿಕೆ ಕಾರ್ಯಕ್ರಮ dargah ಸಮಿತಿ ಹಾಗೂ ಜಿಲ್ಲಾ ವಕ್ಫ್ ಬೋರ್ಡ್ ರವರ ಸಂಯುಕ್ತ ಆಶ್ರಯ, ಕೆಂಚಾರ್ಲಹಳ್ಳಿ ಪೊಲೀಸರ ಬಂದೋಬಸ್ತ್, ಸ್ಥಳೀಯ ಕೆನರಾ ಬ್ಯಾಂಕ್ ಸಿಬ್ಬಂದಿಯ ಸಹಕಾರದೊಂದಿಗೆ ಶಾಂತಿಯುತವಾಗಿ ನಡೆಯಿತು. ಇಂದು ನಡೆದ ಹುಂಡಿ ಎಣಿಕೆ ಕಾರ್ಯಕ್ರಮದಲ್ಲಿ 29 ಲಕ್ಷ 55 ಸಾವಿರ ರೂಪಾಯಿ ಹಣ ಸಂಗ್ರಹವಾಯಿತು. ಸಂಗ್ರಹವಾದ ಹಣವನ್ನು ಸ್ಥಳೀಯ ಕೆನರಾ ಬ್ಯಾಂಕ್ನಲ್ಲಿರುವ ವಕ್ಫ್ ಮಂಡಳಿಯ ಖಾತೆಗೆ ಜಮಾವಣೆ ಮಾಡಲಾಯಿತು. ಈ ವೇಳೆ dargah ಕಾರ್ಯದರ್ಶಿ ಆರಿಫ್ ಖಾನ್ ಮಾತನಾಡಿ, dargah ಅಭಿವೃದ್ಧಿಪಡಿಸುವುದರ ಕುರಿತು ಕರ್ನಾಟಕ ರಾಜ್ಯ ವಕ್ಫ್ ಸಚಿವರಿಗೆ ಹಾಗೂ ಇಲಾಖೆಗೆ ಹಲವು ಬಾರಿ ಪತ್ರಗಳು ಬರೆದಿದ್ದರು. ಇಲಾಖೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ರಾಜ್ಯ ಅಧ್ಯಕ್ಷರು, ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. 10 ತಿಂಗಳುಗಳ ಹಿಂದೆ ನಡೆದ ಉರುಸ್ ಕಾರ್ಯಕ್ರಮದ ಅನುದಾನದ ಹಣ ಇದುವರೆಗೂ ಬಿಡುಗಡೆ ಮಾಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಪುನಃ 2 ತಿಂಗಳ ನಂತರ ಉರುಸ್ ಬರುತ್ತಿದೆ. ಇವೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗುತ್ತಿದೆ. ಹೀಗೆ ಅಧಿಕಾರಿಗಳು ನಿರ್ಲಕ್ಷ್ಯವಹಿಸಿದರೆ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸುವಂತಹ ದಿನಗಳು ಏನೂ ದೂರವಿಲ್ಲ ಎಂದು ದೂರಿದರು. ಈ ಕೂಡಲೇ ಕರ್ನಾಟಕ ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಇಲಾಖೆ dargah ಅಭಿವೃದ್ಧಿ ಮತ್ತು ಸಮಸ್ಯೆಗಳನ್ನು ಬಗೆಹರಿಸಲು ವಿಶೇಷ ಕಾಳಜಿ ವಹಿಸಬೇಕು ಎಂದು ಕೋರಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಮುಜಮ್ಮಿಲ್ ಪಾಷಾರವರು ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು dargah ಅಭಿವೃದ್ಧಿಪಡಿಸಲು ಸರ್ಕಾರದ ಮೇಲೆ ಒತ್ತಡ ತಂದು ವಿಶೇಷ ಅನುದಾನ ಬಿಡುಗಡೆಗೊಳಿಸಬೇಕು ಎಂದು ಹೇಳಿದರು.
ಒಂದು ತಿಂಗಳಿಗೆ 2ರಿಂದ 3 ಲಕ್ಷ, 2ರಿಂದ 3 ಲಕ್ಷ ಇಲ್ಲಿ ಸ್ಯಾಲ್ರೀಸ್ ಹೋಗುತ್ತೆ, ಕರೆಂಟ್ ಬಿಲ್ ಹೋಗುತ್ತೆ. ಅದು ಹೋಗಿ ಉಳಿದಿರೋ ಏನು ಮೊತ್ತ ಇರುತ್ತೆ ಬ್ಯಾಂಕಲ್ಲೇ ಇರುತ್ತೆ, ಎಲ್ಲೂ ಬೇರೆ ಕಡೆ ಹೋಗಲ್ಲ. ಸೊ ಅಭಿವೃದ್ಧಿ ಮಾಡಬೇಕಂದ್ರೆ ನಮಗೆ ಏನಿರೋದು, ಸರ್ಕಾರದಿಂದ ಹೆಚ್ಚುವರಿ ಅನುದಾನಗಳು ಬಂದರೆ ಮಾತ್ರ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ. ಸೊ ಲಾಸ್ಟ್ ಟೈಮು ಉರುಸ್ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯ ಸಚಿವರು ಏನು ಹೇಳಿದ್ರು, ಎಲ್ಲ ಬಂದು ಸರ್ವೆ ಆಲ್ರೆಡಿ ಸರ್ವೆ ಎಲ್ಲ ಮಾಡಿಸಿ ಮುಗಿಸಿದ್ದಾರೆ. ಅಭಿವೃದ್ಧಿಗೆ ಭಾಳಷ್ಟು ಅಭಿವೃದ್ಧಿ ನಾವು ಮಾಡ್ತೀರಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾವು 100% ಕೋಆಪ್ರೇಟಿವ್ ಇದ್ದೀರಿ. ಅನುದಾನ ಯಾವಾಗ ಬಿಡುಗಡೆ ಆಗುತ್ತೆ, 100ಕ್ಕೆ 100 ಅಭಿವೃದ್ಧಿ ಕೆಲಸಗಳಾಗುತ್ತೆ. ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನ ಬಿಡುಗಡೆ ಆಗಿಲ್ಲ dargah ಅಭಿವೃದ್ಧಿಗೆ.
ನೀವೇನು ಒತ್ತಡ ಹಾಕಿಲ್ವ ಅದ್ರ ಬಗ್ಗೆ?
ಆಲ್ರೆಡಿ ಹಾಕಿದ್ದೀರಿ, ಲೆಟರ್ಗಳು ಕಳಿಸಿದ್ದೀರಿ, ಯಾರು ಗಮನಕ್ಕೆ ತರಬೇಕಾಗಿದ್ದು ಮಾನ್ಯ ಸಚಿವರು ಜಮೀರ್ ಅವರ ಗಮನಕ್ಕೂ ತಗೊಂಡು ಬಂದಿದ್ದೀರಿ.
ಈಗ ವಿಳಂಬ ಆಗಕ್ಕೆ ಏನು ಕಾರಣ?
ಸರ್, ತಾವು ಕೇಳಬೇಕು, ನಾವು ಆಲ್ರೆಡಿ ಕೇಳಿ ಕೇಳಿ ಸಾಕಾಯಿತು. ನಮ್ಮ ಇವಾಗ ಇಡೀ ಜಿಲ್ಲೆಗೆ ಸುಮಾರು 100 ಕೋಟಿ ಇಡೀ ರಾಜ್ಯಕ್ಕೆ ಅನುದಾನ ಬಂತು. ಚಿಕ್ಕಬಳ್ಳಾಪುರ ಲೋಯೆಸ್ಟಿಂದ ಲೋಯೆಸ್ಟ್ ಅನುದಾನ ನೀಡೋದ್ರಲ್ಲಿ ಅದೇನು ಕಾರಣಾಂತರದಿಂದ ಅವರು ಅಲ್ಲಿ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಎಷ್ಟು ಪ್ರಪೋಸಲ್ ಇಲ್ಲಿಂದ ಹೋಗಿದೆ, ಯಾವುದು ಅನುದಾನ ಬಂದಿಲ್ಲ. ಈ dargah ಅಭಿವೃದ್ಧಿಗೆ ಏನು ಇಲ್ಲಿ ಕಲೆಕ್ಟ್ ಆಗುತ್ತೆ, ಇಲ್ಲಿನ ಸಂಸ್ಥೆ ಹಣವನ್ನೇ ಖರ್ಚು ಮಾಡ್ಕೊಂಡಿರೋದು ಹೊರತು ಯಾವುದೇ ಸರ್ಕಾರದಿಂದ ಅನುದಾನ ಬಂದಿಲ್ಲ.
ಜಿಲ್ಲಾ ವಕ್ಫ್ ಅಧಿಕಾರಿ, ಚಿಕ್ಕಬಳ್ಳಾಪುರ.
ಪ್ರತಿ 4 ತಿಂಗಳು 5 ತಿಂಗಳಿಗೆ ನಾವು dargah ಹಜರತ್ ammajan bawajan dargah ಏನಿದೆ ಅದನ್ನು ಹುಂಡಿಯನ್ನು ಓಪನ್ ಮಾಡ್ತಾಯಿದ್ವಿ. ಈ ಸರಿ ಸ್ವಲ್ಪ ತಡವಾಗಿತ್ತು, ಅದಕ್ಕೆ ಕೆಲವು ಕಾರಣಗಳಿದ್ದಾವೆ. ಮತ್ತು ಇವತ್ತಿನ ದಿನ ನಾವು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿದಾಗ ಒಂದು ದಿನಾಂಕ ಫಿಕ್ಸ್ ಮಾಡಿ ಇವತ್ತು ನಾವು ಹುಂಡಿಯನ್ನು ಓಪನ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು 29,55,000 ರೂಪಾಯಿ ಹಣ ಜಮಾ ಆಗಿದೆ. ಇದನ್ನು ನಾವು ದರ್ಗಾದ ಖಾತೆಗೆ ನಾವು ಜಮಾ ಮಾಡ್ತೀವಿ, ಇವತ್ತಿನ ದಿನ ಜಮಾ ಮಾಡ್ತೀವಿ. ಇದರಿಂದ ಮುಂದಿನ ದಿನಗಳಲ್ಲಿ ದರ್ಗಾಗೆ ಏನು ಸೌಲಭ್ಯ ಬೇಕು, ಮೂಲಭೂತ ಸೌಲಭ್ಯ ಬೇಕು, ಅದನ್ನು ಒದಗಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಇದರ ಜೊತೆಗೆ ಮುಖ್ಯವಾಗಿ ಸ್ವಚ್ಛತೆ, ತಮ್ಮ ಮಾಧ್ಯಮಗಳಲ್ಲಿ ನಾವು ಸುಮಾರು ಸರಿ ಕೇಳಿದ್ದೀವಿ, ಸ್ವಚ್ಛತೆ ತುಂಬ ಇಲ್ಲಿ ಕಡಿಮೆ ಇದೆ ಅಂತ. ನಾನು ಜಿಲ್ಲಾ ವಕ್ಫ್ ಅಧಿಕಾರಿಯಾಗಿ ಬಂದು ಸುಮಾರು ಒಂದು ವಾರ ಆಯಿತು. ಅಧಿಕ ಪ್ರಭಾರವನ್ನು ಹೊರಿಸ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಯಮಿತವಾಗಿ ದರ್ಗಾಗೆ ನಾನು ಭೇಟಿ ಕೊಡ್ತೀನಿ. ಮುಖ್ಯವಾಗಿ ಶುಚಿತ್ವಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತೀನಿ. ಮುಂದಿನ 2 ತಿಂಗಳಲ್ಲಿ, 2.5 ತಿಂಗಳಲ್ಲಿ ಮತ್ತೆ ವಾರ್ಷಿಕ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮ ಇದೆ, ಅದನ್ನು ವಿಜೃಂಭಣೆಯಾಗಿ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಈ ವರ್ಷ ಅದಕ್ಕೆ ಸತತವಾಗಿ ಮೀಟಿಂಗ್ ಮಾಡಿ ಪೂರ್ವಭಾವಿ ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಈ ಗಂಧೋತ್ಸವ ಏನಿದೆ, ಉರುಸ್ ಕಾರ್ಯಕ್ರಮ ಇದೆ, ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತೀವಿ.